ಬೇಜಾರು ಮಾಡ್ಕೋಬೇಡ್ರಿ, ಏನಕ್ಕ ಹುಚ್ಚುರ್ ಹುಲಿ ಕಂಡಂಗೆ ಕಾಣಕತ್ತಾಳ ಅಂತ. ಇವಾಗ ತಲೆ ಎರ್ಕೊಂಬಂದೇನಿ. ಅದಕ್ಕಿಂತ ಮುಂಚೆ ಇವತ್ತು ನಾನು ನಿಮ್ಗೆ ಸಿಂಪಲ್ ಆಗಿ ಅವಕ್ಯಾಡೋ ಚನ್ನ ಸಲಾಡ್ ಮತ್ತು ಒಂದು ಕ್ಯೂಟಾಗಿ ಆಲೂ ಪರೋಟ ಮಾಡಿ ತೋರಿಸ್ತೀನಿ ಹೆಂಗಂತ. ಈ ಒಂದು ಬೌಲ್ನ ನೀವು ರೀ, ಇದು ನಾನ್ ವೆಜ್ಜಲ್ಲೂ ಮಾಡ್ಕೋಬಹುದು. ಬಟ್ ಇವತ್ತು ನಾನು ಐತಾರ ಐತ್ರಿ, ನಾನು ರಾಘವೇಂದ್ರ ಸ್ವಾಮಿಗೆ ಕಾಯಿ ಕಟ್ಟೀನಿ, ಹಾಗಾಗಿ ನಾನು ನಾನ್ ವೆಜ್ ತಿನ್ನಂಗಿಲ್ಲ. ಗುರುವಾರ ತಿನ್ನಲ್ಲ, ಶನಿವಾರ ತಿನ್ನಲ್ಲ, ಐತಾರ ತಿನ್ನಂಗಿಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಏನಂತಂದ್ರೆ ಬೌಲ್ ಹೆಂಗೆ ಮಾಡೋದಂತ ಹೇಳಿ ನಾವು ಇವತ್ತು ನೋಡೋಣಂತ. ಮೊದಲಿಗೆ ನಾವು ಒಂದು ಬೌಲ್ ತಗೊಳ್ಳೋಣ. ನನ್ನ ಹತ್ರ ಇವಾಗ ಬೌಲ್ ಇಲ್ಲ, ಸೊ ಟ್ರಾನ್ಸ್ಪರೆಂಟ್ ಒಂದು ಬಾಕ್ಸ್ ಐತಿ. ಅದ್ರೊಳಗೆ ರೀ ನಾವು ಏನ ನೋಡ್ರಿ, ನೋಡ್ಬೋದ, ಕುಕುಂಬರ್ ಹಾಕ್ಬೇಕು. ಈ ಒಂದು ಸಲಾಡ್ ತುಂಬ ಇಂಪಾರ್ಟೆಂಟ್ ಜೀವನಕ್ಕೆ ರೀ, ಆರೋಗ್ಯಕ್ಕೆ. ನೆಕ್ಸ್ಟ್ ಟೈಮ್ ನಿಮ್ಗೆ ಇನ್ನೂ ಚೆನ್ನಾಗಿ ಈ ಸಲಾಡ್ನ ನಾನು ಮಾಡಿ ತೋರಿಸ್ತೀನಿ. ಸೊ ಇದ್ರೊಳಗೆ ನಿಮ್ಗೆ ಕಾಣತಿಲ್ಲ ಅನ್ಕೋತೀನಿ, ನಾನು ಬ್ಯಾಕ್ ಎಂಡ್ ನಿಮ್ಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ವೇಟ್ ಮಾಡಿರಿ. ಇಲ್ಲಿ ಒಂದು ಬಾಕ್ಸ್ ಇಟ್ಕೊಂಡೇನಿ, ನೀವು ನೋಡ್ಬೋದ. ಇವಾಗ ನಾನು ಆ ಬೌಲ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಮೊದಲೇಗ ಸೌತೆಕಾಯಿ ಇಟ್ಕೋಬೇಕು, ಆಮೇಲೆ ಟೊಮೆಟೊ ಇಟ್ಕೋಬೇಕು. ಆಮೇಲೆ ಅವಕಾಡೊ ಇಟ್ಕೋಬೇಕು. ಇದ್ರ ಮೇಲ್ಗಡೆ ಚೆನ್ನಾಗಿ ಹಾಕೋಬೇಕ್ರಿ. ಸೊ ಉಪ್ಪು ಹಾಕ್ಕೊಳ್ಳೋಣ. ಖಾರ. ನಾನು ಇಲ್ಲಿ ರೀ ಆಲಿವ್ ಆಯಿಲ್ ಯೂಸ್ ಮಾಡತ್ತೀನಿ. ಲೆಮನ್.